ಹುಬ್ಬಳ್ಳಿಯಲ್ಲಿ ಇತ್ತೀಚೆಗೆ ಹತ್ಯೆಯಾದ ಅಂಜಲಿ ಅಂಬಿಗೇರ ನಿವಾಸಕ್ಕೆ ಕೇಂದ್ರ ಸಂಸದೀಯ ವ್ಯವಹಾರಗಳ ಸಚಿವ ಪ್ರಲ್ಹಾದ್ ಜೋಶಿ ಭೇಟಿ ನೀಡಿ ಕುಟುಂಬದ ಸದಸ್ಯರಿಗೆ ಸಾಂತ್ವನ ಹೇಳಿದರು. ಈ ವೇಳೆ ಹಲವು ಮುಖಂಡರು ಉಪಸ್ಥಿತರಿದ್ದರು.
ಅವ್ರ ಬಗ್ಗೆ ಯಾವ ರೀತಿ ಕರುಣೆಯನ್ನು ತೋರಿಸ್ಬಾರ್ದು.
ಬಳಿಕ ಪ್ರಲ್ಹಾದ್ ಜೋಶಿ, ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಕುಸಿದಿದೆ.
ಬರೀ ಸಸ್ಪೆಂಡ್ ಮಾಡಿದ್ವಿ, ಮತ್ತೊಂದು ನಾಲ್ಕು ತಿಂಗಳ ಎನ್ಕ್ವೈರಿ ಆಯ್ತಲ್ಲ.
ಅಪರಾಧ ಪ್ರಕರಣಗಳ ಸಂಖ್ಯೆ ದಿನನಿತ್ಯ ಹೆಚ್ಚುತ್ತಿದೆ.
ಹಿಂದೆ ಕಾಂಪ್ರಮೈಸ್ ಮಾಡಿದಂತಹ ಘಟನೆ ಮತ್ತು ಇದೀಗ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟ ನಂತರವೂ ಸಹಿತ ಯಾರು ಆಕ್ಷನ್ ತಗೊಂಡಿಲ್ಲ.
ಆದರೂ ಸರ್ಕಾರ ಕಣ್ಮುಚ್ಚಿ ಕುಳಿತಿದೆ. ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು. ಅಂಜಲಿ ಹತ್ಯೆಯ ಜೊತೆಗೆ ನೇಹಾ ಹತ್ಯೆ ಪ್ರಕರಣವನ್ನು ರಾಜ್ಯ ಸರ್ಕಾರ ಸಿಬಿಐ ತನಿಖೆಗೆ ಒಪ್ಪಿಸಬೇಕು.
ಮೂಢನಂಬಿಕೆ ಅಂತ ಹೇಳಿದಾರೆ. ಸಾಮಾನ್ಯ ಸಾಮಾನ್ಯವಾಗಿ ಈ ಮುಗ್ಧರು ಯಾರು ಇರ್ತಾರಲ್ಲ, ಅವ್ರು ಸುಳ್ಳು ಹೇಳಲ್ಲ.
ಆಗ ಮಾತ್ರ ಸಂತ್ರಸ್ತರಿಗೆ ನ್ಯಾಯ ಸಿಗಲಿದೆ ಎಂದು ಹೇಳಿದರು.
ಇದು ಬಹಳ ಸಂವೇದನಾಶೀಲವಾಗಿ ಎಲ್ಲರೂ ನಡ್ಕೊಳ್ಬೇಕು, ಸರ್ಕಾರವೂ ನಡ್ಕೊಳ್ಬೇಕು. ನನಗೆ ಅವ್ರು ಏನು ಹೇಳಿದಾರೆ ಗೊತ್ತಿಲ್ಲ, ಆದ್ರೆ ನನಗನ್ನಿಸೋದು ಇದನ್ನ ಯಾರು ಹಗರವಾಗಿ ಯಾವುದೂ ಮಾತಾಡಬಾರ್ದು. ಯಾಕೆಂದ್ರೆ ಅದನ್ನ ಸಿ ಬಿ ಐಗೆ ತನಿಖೆ ಕೊಡ್ಬೇಕಂತ ಹೇಳಿದ್ವಿ. ಈ ಘಟನೆಗಳು ಪುನರಾವೃತ್ತಿ ಆಗ್ಲಾರದಂತೆ ಕ್ರಮವನ್ನ ಕೈಗೊಳ್ಬೇಕು.